Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ದಿನದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸೋನಾಗಿದ್ದೇನೆ. ಇವತ್ತಿನ ದಿನದಲ್ಲಿ ನಾವು ಇನ್ನೊಂದು ವಾಕ್ಯವನ್ನು ಧ್ಯಾನಿಸುವ. ಜ್ಞಾನೋಕ್ತಿಗಳು 30:7, 8, 9ನೇ ವಾಕ್ಯವನ್ನು ಇವತ್ತು ಧ್ಯಾನಿಸುವ. ನಿನ್ನಿಂದ ಎರಡು ವರಗಳನ್ನು ಬೇಡಿಕೊಂಡಿದ್ದೇನೆ, ಅನುಗ್ರಹಿಸದೆ ಇರಬೇಡ. ನಾನು ಸಾಯುವುದರ ಒಳಗಾಗಿ ಅವುಗಳನ್ನು ಕೈಗೂಡಿಸು. ನನ್ನಿಂದ ಕಪಟವನ್ನು ಸುಳ್ಳು ಮಾತನ್ನು ತೊಲಗಿಸು. ಬಡತನವನ್ನಾಗಲಿ ಐಶ್ವರ್ಯವನ್ನಾಗಲಿ ಕೊಡದೆ ನನಗೆ ತಕ್ಕಷ್ಟು ಆಹಾರವನ್ನು ಭೋಜನ ಮಾಡಿಸು. ಹಾಗಾಗದೆ ಹೊಟ್ಟೆ ತುಂಬಿದವನಾದರೆ ಯೆಹೋವನು ಯಾರೋ ಎಂದು ನಿನ್ನನ್ನು ತಿರಸ್ಕರಿಸೇನು. ಬಡವನಾದರೆ ಕಳ್ಳತನ ಮಾಡಿ ನನ್ನ ದೇವರಾದ ನಿನ್ನ ಹೆಸರನ್ನು ಅಯೋಗ್ಯವಾಗಿ ಇತ್ತೇನೆ ಅಂತೇಳಿ ವಾಕ್ಯ ಹೇಳುತ್ತದೆ. ಎರಡು ವರಗಳನ್ನು ಇಲ್ಲಿ ಬೇಡುವುದನ್ನು ನಮಗೆ ನೋಡಬಹುದು. ಅನುಗ್ರಹಿಸದೆ ಇರಬೇಡ ಅಂತೇಳಿ ಇಲ್ಲಿ ಜ್ಞಾನೋಕ್ತಿಯಲ್ಲಿ ಉಲ್ಲೇಖವಿದೆ ವಾಕ್ಯ. ಅದನ್ನು ಯಾವಾಗ ಕೊಡ್ಬೇಕಂತ ಹೇಳ್ತದೆ ವಾಕ್ಯ, ನಾನು ಸಾಯುವುದರ ಒಳಗಾಗಿ ಕೈಗೂಡಿಸು ಅಂತೇಳಿ ವಾಕ್ಯ ಇದೆ. ಅದೇನಾಗಿದೆ? ಕಪಟವನ್ನು ಸುಳ್ಳು ಮಾತನ್ನು ತೊಲಗಿಸು. ಕಪಟ ಅಂದರೆ ದೇವರಿಗೆ ವಿರುದ್ಧವಾದದ್ದು. ಸುಳ್ಳು ಮಾತೇನು? ದೇವರನ್ನು ನಂಬದೇ ಇರುವಂತದ್ದು ಸುಳ್ಳು. ಯಾಕಂದ್ರೆ ಅದು ಸೈತಾನಿಂದ ಬರುವುದು. ವಾಕ್ಯ ಹೇಳ್ತದೆ ಸುಳ್ಳು ಮಾತನ್ನು, ಟ್ರಿನಿಟಿ ಕೂಡ ಬರ್ತದೆ ಅದರಲ್ಲಿ. ಯಾಕೆ ನಮ್ಮ ದೇವರಾದ ಕರ್ತನ ಒಬ್ಬನೇ ದೇವರದ ಆಜ್ಞೆ. ಸೊ ಸುಳ್ಳು ಮಾತನ್ನು ತೊಲಗಿಸು, ಬಡತನವನ್ನಾಗಲಿ ಐಶ್ವರ್ಯವನ್ನಾಗಲಿ ಕೊಡದೆ. ಅಂದ್ರೆ ಇವತ್ತಿನ ಬೋಧನೆ ಏನು? ನೀವು ಯೇಸು ಕ್ರಿಸ್ತನನ್ನು ಹಿಂಬಾಲಿಸಿರಿ, ನಿಮಗೆ ಐಶ್ವರ್ಯ ದೊರೆಯುವುದು. ಬಟ್ ವಾಕ್ಯ ಹೇಳ್ತದೆ ಬಡತನವನ್ನಾಗಲಿ ಐಶ್ವರ್ಯವನ್ನಾಗಲಿ ಕೊಡದೆ ನನಗೆ ತಕ್ಕಷ್ಟು ಆಹಾರವನ್ನು ಭೋಜನ ಮಾಡು. ಯೇಸು ಕ್ರಿಸ್ತರು ಎಲ್ಲಿ ಕೂಡ ನೀವು ನನ್ನ ಹಿಂದೆ ಬನ್ನಿರಿ, ನಿಮಗೆ ನೀವು ಐಶ್ವರ್ಯವಂತರಾಗುವಿರಿ ಅಂತೇಳಿ ಎಲ್ಲಿಯೂ ಹೇಳಿಲ್ಲ. ಅದರ ಬದಲಾಗಿ ಯೇಸು ಕ್ರಿಸ್ತರು ಮತ್ತಾಯ 19:23, 24ರಲ್ಲಿ ಯೇಸು ಕ್ರಿಸ್ತರು ಸ್ವತಃ ಹೇಳಿದ್ದಾರೆ. ಯೇಸು ತನ್ನ ಶಿಷ್ಯರನ್ನು ನೋಡಿ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಐಶ್ವರ್ಯವಂತನು ಪರಲೋಕ ರಾಜ್ಯದಲ್ಲಿ ಸೇರುವುದು ಕಷ್ಟ. ಐಶ್ವರ್ಯವಂತನು ದೇವರ ರಾಜ್ಯದಲ್ಲಿ ಸೇರುವುದಕ್ಕಿಂತ ಒಂಟೆಯು ಸೂಜಿಯ ಕಣ್ಣಿನಲ್ಲಿ ನುಗ್ಗುವುದು ಸುಲಭ ಎಂದು ನಿಮಗೆ ತಿರುಗಿ ಹೇಳುತ್ತೇನೆ ಅಂತ ವಾಕ್ಯ ಹೇಳ್ತದೆ. ನಾವು ಜ್ಞಾನೋಕ್ತಿಯಲ್ಲಿ ನೋಡಿದ್ದೇನು, ನನ್ನ ಹೊಟ್ಟೆ ತುಂಬಿದವನಾದರೆ ಯೆಹೋವನು ಯಾರೋ ಅಂತೇಳಿ ನಿನ್ನನ್ನು ನಾನು ತಿರಸ್ಕರಿಸಬಲ್ಲೆ ಅಂತ ಹೇಳ್ತಾರೆ. ಅಂದ್ರೆ ವಾಕ್ಯ ಏನು ಹೇಳ್ತದೆ ನಮ್ಗೆ, ನಾವು ಒಂದು ವೇಳೆ ಐಶ್ವರ್ಯವಂತರಾದರೆ ಆಟೋಮೆಟಿಕ್ ಆಗಿ ಏನಾಗ್ತದೆ, ಮನುಷ್ಯನಿಗೆ ಒಂದು ಸೊಕ್ಕು ಬರ್ತದೆ ಅಂತ ಹೇಳ್ತೇವೆ. ಸೊ ಆ ಬಂದ್ರೆ ಏನಾಗ್ತದೆ, ನಾವು ದೇವರನ್ನು ತಿರಸ್ಕರಿಸ್ತೇವೆ. ಇವತ್ತಿನ ದಿನದಲ್ಲಿ ಕೂಡ ಸೇವೆ ಮಾಡುವವರು ನಮಗೆ ನೋಡಬಹುದು, ಅವರು ಪ್ರಾರಂಭಿಸುವಾಗ ಏನು ಇಲ್ಲದವರಾಗಿ ಪ್ರಾರಂಭಿಸ್ತಾರೆ. ಅಂದರೆ ಪರಿಸ್ಥಿತಿ ಕೆಟ್ಟದಾಗುತ್ತೆ, ಮತ್ತೆ ದೇವರ ಒಳ್ಳೇದು ಮಾಡ್ತಾನೆ, ಮತ್ತೆ ಮತ್ತೆ ಒಂದು ದಿನ ಏನಾಗ್ತದೆ, ತುಂಬಾ ಐಶ್ವರ್ಯವಂತರಾಗಿ ಮತ್ತೆ ದೇವರಿಗೆ ಬೇಡದ ಕಾರ್ಯಗಳಲ್ಲಿ ಬಿದ್ದು ಹೋಗ್ತಾರೆ. ಅಂದ್ರೆ ಅಲ್ಲಿ ಅವರ ಹತ್ರ ಕಾಂಪ್ರಮೈಸ್, ಇವರ ಹತ್ರ ಕಾಂಪ್ರಮೈಸ್, ಎಲ್ಲಾ ವಿಷಯಗಳನ್ನು ಕಾಂಪ್ರಮೈಸ್ ಮಾಡೋದು. ಸೊ ಅದೇ ವಾಕ್ಯವು ನಮ್ಮನ್ನು ಎಚ್ಚರಿಸ್ತಾ ಇದೆ ಏನಂತ ಹೇಳಿದ್ರೆ, ನಾವು ಜಾಸ್ತಿ ಐಶ್ವರ್ಯವಂತ ಕೂಡ ಆಗಬಾರ್ದು, ಮತ್ತೆ ಬಡವರು ಕೂಡ ಇರಬಾರ್ದು. ಒಂದು ವೇಳೆ ಬಡವರಾದ್ರೆ ಏನ್ ಮಾಡ್ತಾರೆ, ಕಳ್ಳತನ ಮಾಡಿ ದೇವರ ಹೆಸರನ್ನು ಕೆಡಿಸುವರು ಅಂತೇಳಿ ವಾಕ್ಯ ಹೇಳ್ತದೆ. ಅದಕ್ಕೆ ವಾಕ್ಯ ನಮಗೆ ಏನು ಹೇಳುವಂತದ್ದು, ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಅನುಗ್ರಹಿಸುವ ಅಂತೇಳಿ ಇದು ಪ್ರಾರ್ಥನೆ ಆಗಬೇಕು ನಮ್ದು. ಈ ಲೋಕದ ದುರಾಸೆಗಳಿಗೆ ಬೀಳಬಾರದು ಅಂತೇಳಿ ವಾಕ್ಯವು ನಮ್ಮನ್ನು ಎಚ್ಚರಿಸುವಂತದ್ದಾಗಿದೆ. ಇದು ಎಲ್ಲರಿಗೂ, ನನಗೂ ಕೂಡ ಅನ್ವಯಿಸ್ತದೆ. ಅದಕ್ಕೆ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಈ ಒಂದು ವಾಕ್ಯವನ್ನು ನಿಮ್ಮ ಮುಂದೆ ಶೇರ್ ಮಾಡುವಂತ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ. ಇದರೆಲ್ಲ ಘನ ಮಾನ ಮಹಿಮೆ ನಮ್ಮ ಕರ್ತನ ಒಡೆಯನ ರಕ್ಷಕನಾದ ಏಕದೇವರ ಯೇಸು ಕ್ರಿಸ್ತನ ಸಲ್ಲಿಸಿ. Praise the Lord. Thank you. Amen.